ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು. Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಕಲಿ ಕನ್ನಡ ಪಾಠ ಬಾಲಕಿಯ ಸಾಹಸ. ಅಂದು 2013 ಜೂನ್ 16 ಮುಸ್ಸಂಜೆಯ ಹೊತ್ತು. ಅವತ್ತು 2013 ಜೂನ್ 13 ಅವತ್ತು ಮುಸ್ಸಂಜೆ ಆಗಿತ್ತು. ಉತ್ತರಾಖಂಡದ ಕೇದಾರನಾಥ ದೇವಾಲಯದ ಪರಿಸರದಲ್ಲಿ ಹಿಂದೆಂದೂ ಕಂಡಿರದ ಭೀಕರ ಮಳೆ. ಉತ್ತರಾಖಂಡದಲ್ಲಿ ಏನಾಗಿತ್ತು? ಭೀಕರ ಮಳೆ, ತುಂಬ ಮಳೆ ಇತ್ತು. ದೇವಾಲಯಕ್ಕೆ ನೀರು ನುಗ್ಗಿತು. ಏನಾಗಿತ್ತು? ದೇವಾಲಯದ ಒಳಗಡೆ ಒಂದು ನೀರು ನುಗ್ಗಿತು. ಅಲ್ಲಿಗೆ ಪ್ರವಾಸಿಗಳಾಗಿ ಬಂದಿದ್ದ ಭಕ್ತ ಸಮೂಹ ದಿಕ್ಕಾಪಾಲಾಗಿ ಹೋಗಿತ್ತು. ಅಲ್ಲಿ ಯಾರು ಭಕ್ತರು ಬಂದಿದ್ರೋ ಅವರೆಲ್ಲ ಏನು ಮಾಡಿದ್ರು? ಎಲ್ಲ ಓಡೋದ್ರು ಅಲ್ಲಿಂದ, ಮಳೆ ನೀರು ಒಳಗಡೆ ಬರ್ತಾ ಇದೆ ಅಂತ. ದೆಹಲಿಯಿಂದ ಬಂದಿದ್ದ ಮಹಿಕಾ ಗುಪ್ತಾ ಎಂಬ 9ರ ಹರೆಯದ ಬಾಲಕಿ ಕೇದಾರನಾಥ ದೇವಾಲಯದ ಒಳಗಿದ್ದಳು. ಯಾರು? ಮಹಿಕಾ ಗುಪ್ತಾ. ದೇವಾಲಯ, ಯಾವ ದೇವಾಲಯ ಇದು? ಕೇದಾರನಾಥ ದೇವಾಲಯ. ಆ ದೇವಾಲಯದ ಒಳಗೆ ಯಾರು ಇದ್ರು? ಮಹಿಕಾ ಗುಪ್ತಾ ಇದ್ಲು. She was a 9 years old. She is inside the temple. ಅವಳ ಅಪ್ಪ ಅಮ್ಮ ಹಾಗೂ 4ರ ಹರೆಯದ ತಮ್ಮ ಕಾಣಿಸಲೇ ಇಲ್ಲ. ಏನಾಗುತ್ತೆ ಅವಳಿಗೆ? ಅವರ ಅಪ್ಪ ಅಮ್ಮ ಮತ್ತು ಅವರ ತಮ್ಮ ಅವಳ ಕಣ್ಣಿಗೆ ಕಾಣಿಸಲ್ಲ, ಅವರು ಎಲ್ಲೋ ಮಿಸ್ ಆಗಿಬಿಡ್ತಾರೆ. Her father, mother and 4 years old ಅವರು ಅವಳಿಗೆ ಕಾಣಿಸಲ್ಲ. ಮಹಿಕಾ ಗಾಬರಿಗೊಂಡಳು, ಗಾಬರಿಯಿಂದ ಬೊಬ್ಬಿರಿದಳು. ಏನ್ತಾಳೆ ಅವಳು? She scared, ಭಯ ಆಗುತ್ತೆ. ಪ್ರವಾಹದ ಗದ್ದಲದಲ್ಲಿ ಅದು ಯಾರಿಗೂ ಕೇಳಿಸಲಿಲ್ಲ. ಅದು ಅವಳ ವಾಯ್ಸು ಸಹ ಯಾರಿಗೂ ಕೇಳಿಸಲಿಲ್ಲ, ಯಾಕಂದರೆ ಜೋರಾಗಿ ಮಳೆ ಬರ್ತಾಯಿತ್ತು. No one could hear it in that noise. ಈ ನಾಯ್ಸು ಅದು ಫ್ಲಡ್ ಬರ್ತಾಯಿತ್ತಲ್ವ, ಆ ನಾಯ್ಸು. ದೇವಾಲಯದ ಸರಳೊಂದು ಹಿಡಿದು ಆಕೆ ನೇತಾಡುತ್ತಿದ್ದಳು. ದೇವಾಲಯದ ಸರಳು ಇದೆ ಅಲ್ವಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಸರಳನ್ನು ಇಟ್ಕೊಂಡು ಏನು ಮಾಡ್ತಾಳು, ಅಲ್ಲೇ ನೇತಾಡ್ತಿದ್ಳು. She was hanging from the temple. ಟೆಂಪಲ್ದು ಇದ್ದಿದೆಯಲ್ವ, ಅದನ್ನು ಇಟ್ಕೊಂಡು ಅವಳು ಅಲ್ಲೇ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಓರ್ವ ಬಾಲಕನ ಚಿತ್ಕಾರ ಕೇಳಿಸಿತು. ಸ್ವಲ್ಪ ಸಮಯದ ನಂತರ ಯಾವ ಒಂದು ಬಾಲಕ ಸೌಂಡ್ ಕೇಳಿಸುತ್ತೆ. After sometimes a boy cry was heard. She heard the cry. Somebody is crying, some boy is crying. ಆಕೆ ಕಿವಿಗೊಟ್ಟು ಆಲಿಸಿದಳು. ಅವಳು ಕಿವಿಗೊಟ್ಟು ಆಲಿಸ್ತಾಳೆ. She listened.
ಆ ಧ್ವನಿ ಮಹಿಕಾಳ ತಮ್ಮನದು. ಯಾರ್ದು ಅದು ಧ್ವನಿ ಅಂದರೆ ಮಹಿಕಾದು ಬ್ರದರ್. ಜಲಪ್ರವಾಹವು ಆತನನ್ನು ರಭಸದಿಂದ ಒಳಕ್ಕೆ ಎಸೆಯಿತು. ಅಂದರೆ ತುಂಬ ಫ್ಲಡ್ ಇರೋದ್ರಿಂದ ಅವನ್ನ ಎಳಿತಾ ಇತ್ತು. The flood threw him in the rush. ಆತನ ಕಾಲು ಕಲ್ಲೊಂದಕ್ಕೆ ಜೋರಾಗಿ ಬಡಿಯಿತು. His foot hit a stone. ಅವನ ಕಲ್ಲು ಜೋರಾಗಿ ಬಡ್ಕೊಳ್ಳುತ್ತೆ. ಮೂಡಿ ಮುರಿದು ಹೋಯಿತು. ಮಹಿಕಾಳಿಗೆ ಈಜು ಬರುತ್ತಿರಲಿಲ್ಲ. ಮಹಿಕಾಳಿಗೆ ಈಜು ಬರ್ತಾಯಿಲ್ಲ. She could not swim. ಆದರೂ ಧೈರ್ಯಗೆಡದೆ ಅವನತ್ತ ಕೈ ಬೀಸಿದಳು. She waved her hand. ಅವ್ರಿಗೆ ಬಂದಿಲ್ಲ ಅಂದ್ರೂ ಟ್ರೈ ಮಾಡಿದ್ಲು. ಆತನನ್ನು ಬಲವಾಗಿ ತನ್ನೆಡೆಗೆ ಸೆಳೆದುಕೊಂಡಳು. ಅವಳು ಏನು ಮಾಡ್ತಾಳೆ? ಫುಲ್ಲು ಟೈಟಾಗಿ ಏನು ಮಾಡ್ತಾಳೆ? ಅವನ್ನ ಎಳ್ಕೊತಾಳೆ. ರಭಸವಾಗಿ ಬರುತ್ತಿದ್ದ ನೀರು ಮಣ್ಣು ಅವನ ಬಾಯಿ ಮೂಗು ಬಾಯಿಯೊಳಗೆ ನುಗ್ಗಿತು. ಜೋರಾಗಿ ಬರ್ತಾ ಇರೋ ಅದು ಮಡ್ಡು ಮತ್ತು ಏನಾಗುತ್ತೆ, ನೀರು, ಗಲೀಜು ನೀರು ಅವಳ ಬಾಯಿ ಮತ್ತು ಮೂಗೊಳಗಡೆ ಹೋಗುತ್ತೆ. ಆದರೂ ಅವಳು ಎದೆಗುಂದಲಿಲ್ಲ. Yet she is not scared. ತನ್ನ ಪುಟ್ಟ ತಮ್ಮನನ್ನು ರಕ್ಷಿಸುವುದೊಂದೇ ಅವಳ ಗುರಿಯಾಗಿತ್ತು. Her only goal was to protect his brother. ಅವಳ ಸಹಾಯಕ್ಕಾಗಿ ಅರಚಾಡಿದಳು. ಯಾರೂ ಹತ್ತಿರ ಸುಳಿಯಲಿಲ್ಲ. ನೀರು ಮತ್ತು ಏರಿತು. ಏನಾಗುತ್ತೆ, ಅವಳು ಸೌಂಡ್ ಜಾಸ್ತಿ ಮಾಡ್ತಾಳೆ ಅಂದರೂ ಸಹ ಯಾರೂ ಕೇಳಿಸ್ಕೊಳ, ಯಾಕಂದರೆ ನೀರು ಜೋರಾಗಿ ಹರಿತಾಯಿತ್ತು. ರಾತ್ರಿ ಇಡೀ ಮಹಿಕಾ ತನ್ನ ತಮ್ಮನನ್ನು ಅಪ್ಪಿಕೊಂಡಳು. ನೈಟ್ ಫುಲ್ ಏನು ಮಾಡ್ತಾಳೆ? She hugged her brother. ಸರಳನ್ನು ಹಿಡಿದು ಅಲ್ಲೇ ಕುಳಿತಳು. ಅಲ್ಲಿ ಸರಳು ಇರುತ್ತಲ್ಲ, ಅದನ್ನು ಇಟ್ಕೊಂಡು ಇವರು ಹ್ಯಾಂಗ್ ಆಗ್ತಾ ಇರ್ತಾರೆ. ಹೊಟ್ಟೆಗೆ ಕೊಚ್ಚೆ ನೀರೇ ಆಹಾರ. ಹೊಟ್ಟೆಗೆ ಏನು ತಿಂತಾಯಿದ್ರು ಅಲ್ಲಿ ಬರ್ತಾರೋ ಕೊಚ್ಚೆ ವಾಟರ್, ಅಲ್ಲಿ ಏನು ಬರ್ತಾ ಇರ್ತೋ ಗಲೀಜು ನೀರು, ಅದನ್ನೇ ಕುಡಿದು ಇದು ಮಾಡ್ತಾರೆ. ಮತ್ತು ಒಂದು ದಿನ ಕಳೆಯಿತು. ಏನಾಯಿತು? ಒನ್ ಡೇ ಆಯಿತು. ಮೂರನೇ ದಿವಸಕ್ಕೆ ನೀರಿನ ರಭಸ ತಗ್ಗಿತು. ಥರ್ಡ್ ಡೇ ಏನಾಗುತ್ತೆ? ನೀರಿನ ಒಂದು ರಭಸ ಏನಾಗುತ್ತೆ, ಅದು ಕಡಿಮೆ ಆಗುತ್ತೆ. ವಾಟರ್ ಫ್ಲೋ ಆಗೋದೇನು ಮಾಡುತ್ತೆ? ಕಮ್ಮಿ ಆಗುತ್ತೆ. ಮಕ್ಕಳನ್ನು ಆ ಸ್ಥಿತಿಯಲ್ಲಿ ಕಂಡು ತಾಯಿಗೆ ದುಃಖ ಉಮ್ಮಳಿಸಿ ಬಂತು. ಆಕೆ ಇಬ್ಬರನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅವರ ಅಮ್ಮನಿಗೆ ಏನಾಗುತ್ತೆ? ಫುಲ್ಲು ಬೇಜಾರಾಗುತ್ತೆ. ಆವಾಗ she hugged their child. ಮರುದಿವಸ ಮಹಿಕಾಳ ವೀರಗಾಥೆಯನ್ನು ಪತ್ರಿಕೆ, ದೂರದರ್ಶನ, ರೇಡಿಯೋಗಳು ಪ್ರಸಾರ ಮಾಡಿದವು. ನೆಕ್ಸ್ಟ್ ಡೇ ಮಹಿಕಾದು ಸ್ಟೋರಿ ಏನಾಗುತ್ತೆ, ನ್ಯೂಸ್ ಪೇಪರಲ್ಲಿ, ಟೆಲಿವಿಷನಲ್ಲಿ, ರೇಡಿಯೋದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಕೆಯ ಶೌರ್ಯವನ್ನು ಮನಗಂಡು ರಾಷ್ಟ್ರಪತಿಯವರು 2014 ಜನವರಿ 26ರಂದು ರಾಷ್ಟ್ರೀಯ ಶೌರ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಿದರು. ಯಾರು ಅವ್ರಿಗೆ ಪ್ರೆಸಿಡೆಂಟ್ ಹಾನರ್ ಮಾಡಿದ್ರು, ಯಾರು ಅವ್ರಿಗೆ ಒಂದು ಅವಾರ್ಡನ್ನು ಕೊಟ್ಟರು. ಇಂದಿನ ಮಕ್ಕಳು ಮುಂದಿನ ಧೀರ ಜನಾಂಗದವರಾಗಬೇಕು ಸಂದೇಶವನ್ನು ರಾಷ್ಟ್ರಪತಿಯವರು ತಮ್ಮ ಭಾಷಣದಲ್ಲಿ ಸಾರಿದರು. ಈಗಿನ ಮಕ್ಕಳು ಮುಂದಿನ ಒಂದು ನಮ್ಮ ದೇಶವನ್ನು ಆಳಬೇಕು ಅಂತ ಒಂದು ಸಂದೇಶವನ್ನು ಅವರು ಸಾರಿದ್ರು. ಇಂತಹ ಸಾಹಸ ಮಾಡಿದ ಮಹಿಕಾ ಗುಪ್ತಳನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಮಹಿಕಾ ಗುಪ್ತನ ನಾವು ಎಷ್ಟು ಹೊಗಳಿದ್ರೂ ಸಹ ಸಾಲದು, ಯಾಕಂದರೆ ಇದು ಅವಳು ಮಾಡಿರೋ ಒಂದು ಸಾಧನೆ.